ನಮಸ್ಕಾರ ವೀಕ್ಷಕರೇ, ನಾನಿವತ್ತು ತಲಕಾಯಲಬೆಟ್ಟಕ್ಕೆ ಬಂದಿದ್ದೀನಿ. ತಲಕಾಯಲಬೆಟ್ಟ ದನಗಳ ಜಾತ್ರೆಯಲ್ಲಿದ್ದೀನಿ. ತಲಕಾಯಲಬೆಟ್ಟ ಜಾತ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಬಹಳ ದೊಡ್ಡದಾದಂಥ ಒಂದು ದನಗಳ ಜಾತ್ರೆ. ತುಂಬ ದೊಡ್ಡ ಮಟ್ಟದಲ್ಲಿ ಇಲ್ಲಿ ದನಗಳು ಸೇರ್ತವೆ. ಇವತ್ತಿನ್ನೂ ಪ್ರಾರಂಭ ಆಗಿದೆ. ತಲಕಾಯಲಬೆಟ್ಟ ಇಲ್ಲಿ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಲ್ಲಿ ಬರುತ್ತೆ. ಇನ್ನು ಇವತ್ತು ತಾನೇ ರೈತರು ಎಲ್ಲ ಬಂದು ಸೇರ್ತಾ ಇದ್ದಾರೆ. ಆಲ್ರೆಡಿ ಸುಮಾರು ಮುಕ್ಕಾಲು ಭಾಗ ತುಂಬಿಟ್ಟಿದೆ ನೋಡಿ. ಅಲ್ಲಿಂದನೂ ಸೇರುತ್ತೆ ಜಾತ್ರೆ. ನಮಗೆ ಸರಿಯಾಗಿ ಇಲ್ಲಿ ತೋರಿಸ್ಲಿಕ್ಕೆ ಆಗ್ತಿಲ್ಲ. ಒಂದು ಕೊನೆಯಿಂದ ಇನ್ನೊಂದು ಕೊನೆಗೂ ಸುಮಾರು 2 ಕಿಲೋಮೀಟ್ರ್ ಇದೆ. ಅಷ್ಟು ದೊಡ್ಡ ಜಾತ್ರೆ ಇದು. ಇಲ್ಲಿ ಕರ್ನಾಟಕ, ಆಂಧ್ರದಿಂದ ಕೂಡ ಭಾಳ ಜನ ವರ್ತಕರು, ರೈತರು ಬರ್ತಾರೆ ಇಲ್ಲಿ. ನೋಡಿ, ಅಲ್ಲಿವರೆಗೂ ಸೇರಿದೆ ಇವತ್ತಾಗಲೇ. ನಾಳೆ ಇನ್ನೂ ಫುಲ್ ಆಗುತ್ತೆ. ಯಾವೂರವಣ?
అనగానపల్లిలో సార్ల దగ్గర.
ಎಷ್ಟು ರೇಟ್ ಏನು?
1.80 చెప్తాను.
ఒకటి ఎనభై, 1.80.
లోడు ಬರ್ತಿ ಬಗ್ಬಿಡ್ ಗಾಡಿ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ಮುನ್ಷಾಮಪ್ಪ.
ಮುನ್ಶಾಮಪ್ಪರು. ಯಾವ ಊರು?
ರಾಯಪ್ಪನಹಳ್ಳಿ.
ರಾಯಪ್ಪನಹಳ್ಳಿ ಅಂತನಾ? ಹಾಂ ಹಾಂ ಹಾಂ. ಎಷ್ಟೆಲ್ಲಾಗಿದಾವಣ್ಣ ಅಲ್ಲೂ?
ನಾಲ್ಕಲ್ಲ ಆರಲ್ಲ ಇದೆ, రెంಡಲ್ಲ.
ಎರಡು ನಾಲ್ಕಾ? ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
130.
ఒకటి ముప్పై, 1.30 ಹೇಳ್ತೀರಾ. ಕೆಲಸಕ್ಕೆಲ್ಲ ಚೆನ್ನಾಗಿದಾವಾ? ಹಾಂ, ಬನ್ನಿ ಬಾಗ.
ಹ್ಞೂ ಸರ್.
ಹಾಂ ಹಾಂ.
రేపు ఫుల్ అవుతుందా జాత్ర? రేపటికి ఫుల్. ಇವೆಷ್ಟಲ್ಲು ಇವರೇ ಅಲ್ಲು?
ನಾಲ್ಕಲ್ಲ, ಆರಲ್ಲ.
ಇವು 4 6? ಹಾಂ ಹಾಂ. ಇವೆಷ್ಟು ರೇಟು?
1,45,000.
1.45 ಹೇಳ್ತೀರಾ? ಹಾಂ ಹಾಂ. ಯಾವತ್ತು ನೆನ್ನೆ ಬಂದ್ರಾ, ಇವತ್ತು ಬಂದ್ರಾ?
ನಿನ್ನೆ.
ನೆನ್ನೆನೆ ಬಂದಿದ್ದು.
ನೆನ್ನೆ ಬಂದ್ರಾ? ಇವತ್ತು ನಾಳೆಗೆ ಫುಲ್ ಆಗ್ಬಿಡುತ್ತಲ್ಲ ಇವತ್ತು? ಹಾಂ ಹಾಂ ಹಾಂ. ಇಲ್ಲಿ ವರ್ಷ ವರ್ಷ ಬಂದು ನೀವು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ನಾವು ವರ್ಷ ವರ್ಷ ಬರ್ತೀವಿ.
ಹಾಂ, ನಿಮ್ಮ ಹೆಸರು, ಊರು ಹೇಳಿ.
ನಮ್ಮದು ರಾಯಪ್ಪನಹಳ್ಳಿದೆ.
ಹಾಂ, ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅವರೇ, ನಿಮ್ಮ ಮೊಬೈಲ್ ನಂಬರ್ ಒಂದು ಸರ್ ಹೇಳಿ.
7619561719.
19?
ಹಾಂ.
ಬಾಣ ನಿಂತ್ಕೋ ಬಾಣ.
ಏಯ್
ಅಣ್ಣ, ನಿಮ್ದು ಯಾವೂರು?
ಡಿಮಾರ್ಲಲ್ಲಿ.
ಹಾಂ ಹಾಂ. ಏನು ರೇಟ್ ಏನು ಹೇಳ್ತೀರಾ?
1.30.
1.30, 1.30, 1.30.
చూసుకోండి చూసుకోండి, అన్నీ చూసుకోండి. చూడన్నా. హలో అట్లా టెన్షన్ తీసుకోవద్దు నువ్వు. చిరికాలు లేదు లేదా, చిరికాలు గిరికాలు లేదా.
ನಿಮ್ದು ಅಣ್ಣ ಇದು?
ಹಾಂ, ನಮ್ಮದೇ ಅನ್ಕೋ.
ನಿಮ್ದಾ?
ನಮ್ಮಮ್ಮ ಅಣ್ಣವರು.
ಹಾಂ, ಯೂಟ್ಯೂಬ್.
ನಿಮ್ದಾ?
ಹಾಂ, ನಮ್ಮದು.
ಯಾವೂರು?
ಇಲ್ಲೇ ಬುಡುವಾರಲ್ಲೇ.
ಬುಡವಾರಳ್ಳಿ. ಹಾಂ ಹಾಂ. ಅಲ್ಲೂ?
ಆರಲ್ಲ.
ಆರಲ್ಲು. ವ್ಯಾಪಾರ ಏನು ಹೇಳ್ತೀರಣ್ಣ?
1.40.
1.40 ಹೇಳ್ತೀವಿ. ಕೆಲಸಕ್ಕೆ ಚೆನ್ನಾಗಿದ್ದಾವೆ.
ಹಾಂ.
ಏನೇ ಕೆಲಸ ಮಾಡಿದ್ದೀರಾ ನೀವು?
ಏನು ಕೆಲಸ ಇದೆ?
ವ್ಯವಸಾಯ.
ರಾಗಿ, ಜೋಳ.
ಹಾಂ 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 ಹಾಂ.
ಆಲೂಗಡ್ಡೆ.
ಇಲ್ಲಿ ವರ್ಷ ವರ್ಷ ಬಂದು ಇಲ್ಲಿ ನಿಮ್ಮ ಕಡೆ ಎಲ್ಲ ಆಲೂಗಡ್ಡೆ ಜಾಸ್ತಿ ಬೆಳಿತೀರಲ್ಲ?
ಹಾಂ ಹಾಂ, ಹಾಂ, ಆಲೂಗಡ್ಡೆ ಬೆಳೆ.
ಹಾಂ, ನೋಡಿ, ಇಷ್ಟು ಒಣ ಪ್ರದೇಶದಲ್ಲೂ ನೀವು ಆಲೂಗಡ್ಡೆ ಬೆಳೆದು ಹಾಂ ಸಾಹಸ ಮಾಡ್ತೀರ ನೀವು.
ಹ್ಞೂ. ಹಾಂ, ಆಲೂಗಡ್ಡೆ ಬೆಳಿತೀವಿ.
ಹೌದೌದು. ಹೇಗಿದೆ ಜಾತ್ರೆ ಈ ವರ್ಷ?
ಏನು ಹಿಂಗೆ ಐತೆ.
ಇನ್ನು ಇವತ್ತು ಸೇರ್ತಾ ಇದೆಯಲ್ಲ?
ಶನಿವಾರ.
ಹಾಂ, ಇವತ್ತು.
ಶನಿವಾರ ಫುಲ್ ಆಗ್ಬಿಡುತ್ತೆ.
ಹಾಂ, ನಾಳೆ ಫುಲ್ ಆಗುತ್ತೆ.
ಹಾಂ, ನಾಳೆ ಫುಲ್ ಆಗ್ಬಿಡುತ್ತೆ.
ಹಾಂ, ನಾಳೆ ಫುಲ್ ಆಗುತ್ತೆ.
ಹಾಂ,
ಶನಿವಾರ ತೇರ.
ತೇರು. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ದೇವರಾಜ.
ಹಾಂ
78 92 744 004.
ಹಾಂ ಹಾಂ ಹಾಂ. ಓಕೆ.
ఎన్నాళ్ళు అయిందా పుట్టి?
మా ఇంట్లో.
ನಾನು ಕೆಚ್ಚಾಕ.
ನಿಮ್ಮವಣೆಲ್ಲ ಯಾವೂರವು?
ಹಾಂ, ನಮ್ಮ ತಲಕಾಯಲಬೆಟ್ಟ ಇದೇ ಊರು.
ಇದೇ ಊರಿನವಾ? ಹಾಂ, ಎಷ್ಟು ಜೋಡಿ ಇದ್ದಾವೆ?
ಇವು ಒಂದು 10 ಜೊತೆ ಇದಾವೆ ಇಲ್ಲಿ.
10 ಜೊತೆ.
ಹ್ಞೂ,
ವ್ಯಾಪಾರನಾ ನಿಮ್ಮದು?
ಏನಿಲ್ಲ, ರೈತರೇ ನಾವು, ವ್ಯಾಪಾರ ಮಾಡೋಕ್ಕೆ ಬಂದಿರೋದು ಇಲ್ಲಿ.
ರೈತರೇ? ಈ ಜಾತ್ರೆ ಟೈಮಲ್ಲಿ ವ್ಯಾಪಾರ.
ಹಾಂ ಹಾಂ ಹಾಂ,
ಹಾಂ, ಎಲ್ಲ ಏನು ರೇಟ್ ಇದಾವಣ್ಣ?
1.5 ಹೇಳ್ತೀನಿ.
ಇದು ಒಂದು ಐದಾ?
ಹ್ಞೂ, ಈ ಜೊತೆ 1.5, ನಾಲ್ಕಲ್ಲ.
ಅಲ್ಲೂ? ಹಾಂ ಹಾಂ ಹಾಂ. ಇವು ಜೋಡಿನಾ?
ಹಾಂ ಹಾಂ,
ಇವಕ್ಕೆ ಎಷ್ಟು ಹೇಳ್ತೀರಾ?
ಓ 1.5 ಏನು ಹೇಳ್ತಾನೆ.
ಇದು ಬೀಜದ ಮೇಲೆ ಇದೆಯಾ ಅದು?
ಹಾಂ, ಇಲ್ಲೊಂದು ಬೀಜ ಇದೆ.
ಹಾಂ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೆಸರು ಹೇಳೋಣ.
ನಮ್ಮ ಹೆಸರು ಶೇಷಾದ್ರಿ ಅಂತ, ತಲಕಾಯಲಬೆಟ್ಟ. ನಮ್ಮ ಫೋನ್ ನಂಬರ್ ಹೇಳ್ಬೇಕಾ?
ಹಾಂ, ಹೇಳಿ.
7353922411.
ಹಾಂ ಹಾಂ. ಬಾರಿ ಈ ವರ್ಷ ಭಾರಿ ಜೋರ ಸೇರುತ್ತೆ ಅನಿಸುತ್ತೆ.
ಹಾಂ ಹಾಂ, ಸರಿ ಐತೆ, ಸರಿ.
ಈಗಾಗಲೇ ನೋಡಿ ಎಷ್ಟು ಫುಲ್ ಆಗಿಬಿಟ್ಟಿದೆ ಹೆಚ್ಚು ಕಮ್ಮಿ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ನಾಳೆಗೆಲ್ಲ ಫುಲ್ ಸೇರಿಬಿಡುತ್ತೆ.
ಹಾಂ ಹಾಂ ಹಾಂ, ತೇರು ಶನಿವಾರ.
ರಥೋತ್ಸವ ಶನಿವಾರ ಅಲ್ವಾ? ಶನಿವಾರ ತೇರು. ಭಾನುವಾರದವರೆಗೂ ಇರುತ್ತಾ? ಭಾನುವಾರ ಸೋಮವಾರದವರೆಗೂ?
ಹಾಂ, ಭಾನುವಾರ ಇರ್ತವೆ.
ಭಾನುವಾರವರೆಗೂ ಇರುತ್ತೆ.
ಹಾಂ ಹಾಂ ಹಾಂ.
ಯಾರಾದರೂ ಬರೋರಿದ್ರೆ ಭಾನುವಾರದವರೆಗೂ ಬರ್ಬೋದು. ಹಸುಗಳಣ್ಣ ಇವು ಎಲ್ಲ ಎತ್ಕೊಳ್ಳೇನಾ?
ಹಾಂ, ಎಲ್ಲ.
ಎಲ್ಲ ಓರಿಗಳ. ಯಾವ ಊರು ನಿಮ್ಮದು?
ನಮ್ಮ ಬಿಲ್ವರಳ್ಳಿ.
ಬಿಲ್ವಾರಳ್ಳಿ.
ಹಾಂ,
ಹಾಂ ಹಾಂ. ಏನು ಹೇಳ್ತೀರಾ ರೇಟ್ ಇವೆಲ್ಲ?
1.20 ಹೇಳ್ತಾ ಇದ್ದೀನಿ.
ಇದು 1.20?
ಹಾಂ, ಅಲ್ಲೂ ನಾಲ್ಕಲ್ಲು ಎರಡಲ್ಲು.
ಅಲ್ಲೂ? ಹಾಂ ಹಾಂ ಹಾಂ. ಇಲ್ಲಿ ತಲಕಾಯಲಬೆಟ್ಟ ವರ್ಷ ವರ್ಷ ಬಂದು ಇಲ್ಲಿ ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹಾಂ,
ಈ ವರ್ಷ ಹೆಂಗೆ ಚೆನ್ನಾಗಿ ಸೇರ್ತಾ ಇದೆಯಲ್ಲ?
ಜನ ಸೇರ್ತಾರೆ ಸರ್.
ನಾಳೆಗೆಲ್ಲ ಫುಲ್ ಆಗ್ಬಿಡುತ್ತೆ.
ಹ್ಞೂ, ನಾಳೆ ಬರ್ತವೆ ಎಲ್ಲ, ಫುಲ್ಲಾಗತ್ತೆ.
ಹಾಂ, ಹೌದೌದು, ಒಳ್ಳೆ ಇದು ದೊಡ್ಡ ಜಾತ್ರೆ ಇದು.
ಹಾಂ ಹಾಂ,
ಅದೇ ಅದೇ, ಬರ್ತಾ ಬರ್ತಾವೆ, ಇನ್ನೂ ಬರ್ತಾ ಇದ್ದಾವೆ. ಅದೇ ಅದೇ, ಹಸುಗಳು ಕಡಿಮೆ ಇಲ್ಲಿ. ಹೌದೌದು
ಹಸುಗಳು ಕಡಿಮೆನೇ ಅಂತ ಜನನ.
ಹೌದು, ಎಲ್ಲ ಓರಿಗಳೇ ಜಾಸ್ತಿ. ನಿಮ್ದಣ್ಣ ಇದು? ಯಾರ್ದು ನಿಮ್ದಾ ಇದು?
ಅಣ್ಣ, ನಿಮ್ಮ ಹೆಸರು ಹೇಳಿ?
ಮೌಲ.
ಊರು?
ಬಡಗುಂಟ.
ಹಾಂ, ಹುಡುಗುಂಟ. ರೇಟ್ ಏನು ಹೇಳ್ತೀರಾ?
170.
ಓಕೆ, ಡಬ್ಬಾಯಿ. ಹಾಂ ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು ಹೇಳಿ?
ಶ್ರೀನಿವಾಸ ಅಂತ.
ಶ್ರೀನಿವಾಸ ಅವರ ಊರು?
ಚಿಕ್ಕುರುಬ್ರಳ್ಳಿ.
ಚಿಕ್ಕುರುಬ್ರಳ್ಳಿ, ಶಿಡ್ಲಘಟ್ಟ ತಾಲೂಕಾ?
ಹಾಂ ಸರ್. ಗುಡಿಬಂಡೆ ತಾಲೂಕು.
ಗುಡಿಬಂಡೆ ತಾಲೂಕು. ಹಾಂ ಹಾಂ ಹಾಂ. ಯಾಕೆ ಅದಕ್ಕೆ ಗಂಟು ರೋಗ ಆಗಿತ್ತಾ?
ಹಾಂ, ಆಯ್ತು ಸರ್, ಮೇಲಾಗೈತೆ.
ಮೇಲಾಗಿದೆ. ಅದೇ ಅದೇ, ಅದು ಸ್ವಲ್ಪ ಟೈಮ್ ಬೇಕು ಅದೆಲ್ಲ ಇದಾಗಲಿಕ್ಕೆ, ವಾಸಿ ಆಗಲಿಕ್ಕೆ.
ಹಾಂ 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 ಸರ್.
ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಣ್ಣ?
80,000 ಹೇಳ್ತಾ ಇದ್ದೀವಿ.
80. ಎಷ್ಟಲ್ಲ ಅಂದ್ರಿ?
ನಾಲ್ಕಲ್ಲು.
ನಾಲ್ಕಲ್ಲ.
ಹಾಂ ಸರ್.
ಏನು ನೆನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದ್ವಿ ಸರ್.
ಇನ್ನು ಎಷ್ಟು ದಿನ ಇರ್ತೀರಾ?
ಇನ್ನೂ 2 ದಿನ ಇರ್ತೀವಿ ಸರ್.
ಅಂದರೆ ಇದು ತೇರು ಮುಗಿಸ್ಕೊಂಡೇ ಹೋಗೋದು.
ತೇರು ಮುಗಿಸಿ ಮಾರನೇ ದಿನ.
ಅದೇ ಅದೇ, ತೇರು ಮುಗಿಯೋರು ಯಾರು ಹೋಗಲ್ಲ ಸಾಮಾನ್ಯ.
ಹೋಗಲ್ಲ ಸರ್.
ಅದೇ ಅದೇ.
ಹಾಂ ಸರ್.
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
7829311648.
ಹಾಂ ಅಣ್ಣ, ಬಾಣ ಇಲ್ಲ ಒಂದು ನಿಮಿಷ. ಸ್ವಾಮಿ, ತಮ್ಮ ಹೆಸರು ಹೇಳಿ? ಊರು ಯಾವ ತಾಲೂಕು ಬರ್ತದೆ? ಶಿಡ್ಲಘಟ್ಟ ತಾಲೂಕು. ಎಷ್ಟಲ್ಲ ಅಣ್ಣ ಇವು ಅಲ್ಲೂ?
ఆరు బళ్ళు కళ మొదలుకొయ్య ఆరు బళ్ళు
ಆರಲ್ಲಿ ಆರಲ್ಲು. ಹಾಂ, ರೇಟು?
రేటా?
ಹಾಂ, 1.20 చెప్తున్నారా? 1.20, ಆರಲ್ಲು 1.20. లేపు.
రై రై కొనుక్కోలే.
పడుకున్నాయా? మీ పేరు?
మంజునాథ్.
మంజునాథ్. ఊరు?
పూసుకందరి.
పళ్ళు ఎంత?
పాయల.
ರೇಟು?
1.20.
1.20, 1.20, 1.20 ಹೇಳ್ತಿದ್ದಾರೆ ಇವರು. ಅದಕ್ಕೇನು ಗಂಟು ರೋಗ ಆಗ್ಬಿಟ್ಟಿತ್ತಾ?
ಅಣ್ಣ, ಯಾವ ನಿಮ್ಮದು?
ಎರಡೇ ಬರ್ತಾನೆ ಸಾದ್ಲೆ.
ಸಾದ್ಲಿ ಹತ್ರನಾ? ಎಷ್ಟಲ್ಲಾಗವೆ?
ಎರಡಲ್ಲ.
ಎರಡಲ್ಲು. ಹಾಂ ಹಾಂ ವ್ಯಾಪಾರ?
1.30.
1.30 ಹೇಳ್ತೀರಾ?